ಶ್ರೀ ಗುರುಭ್ಯೋ ನಮಃ. ನಿಮ್ಗೆಲ್ಲ ತಿಳಿದಿರೋ ಹಾಗೆ ದೇವಿಯರ ಒಂದು ದೇವಸ್ಥಾನದಲ್ಲಿ ಸಾಧಾರಣವಾಗಿ ಮಂಗಳವಾರ, ಶುಕ್ರವಾರ ದೇವಿ ಉಪಾಸನೆ ಮಾಡುವಾಗ ಭಕ್ತರು ರಾಹುಕಾಲಗಳಲ್ಲಿ ಮತ್ತೆ ಹುಣ್ಣಿಮೆ ಅಮಾವಾಸ್ಯೆಗಳಲ್ಲಿ ನಿಂಬೆ ಹಣ್ಣಿನ ಒಂದು ದೀಪವನ್ನ ಅಡ್ಡವಾಗಿ ಕೊಯ್ದು ದೀಪವನ್ನ ಬೆಳಗುವಂತ ಒಂದು ವಾಡಿಕೆ ನಮ್ಮ ಸಂಪ್ರದಾಯಗಳಲ್ಲಿ ಇವೆ. ಈ ರಾಹುಕಾಲದ ಪೂಜೆಯಲ್ಲಿ ಸಾಧಾರಣವಾಗಿ ನಿಂಬೆಹಣ್ಣನ್ನ ಅಡ್ಡಲಾಗಿ ಕೊಯ್ದು ರಸ ತೆಗೆದು ಹಣ್ಣಿನ ಸಿಪ್ಪೆ ಏನಿರುತ್ತಲ್ಲ ಅದನ್ನ ಮೇಲ್ಕೈ ಒಳಗೆ ಬರುವಂತೆ ಮಾಡಿ, ತಿರುಳು ಏನಿರುತ್ತಲ್ಲ ಅದನ್ನ ಆಚೆಗಿರುವಂತೆ ತಿರುಗಿಸಿ ಒತ್ತಿ ಅದ್ರ ಒಳಗಡೆ ತುಪ್ಪ ಹಾಕಿ ಬತ್ತಿ ಇಟ್ಟು ದೀಪವನ್ನ ಹೊತ್ತಿಸ್ತಾರೆ. ಈ ತರ ದೀಪ ಬೆಳಗುವಂತ ಒಂದು ಸಂಪ್ರದಾಯ ನಮ್ಮಲ್ಲಿ ಇದೆ. ಇದಕ್ಕೆ ಒಂದು ಸಂಕೇತ ಕೂಡ ಇದೆ, ನಿಮ್ಗೆ ತಿಳಿದಿರ್ಲಿ. ನೀವು ಒಂದು ಕಾನ್ಶಿಯಸ್ ಆಗಿ ಅಥವಾ ನಿಮ್ಮ ಮೈಂಡ್ಫುಲ್ ಆಗಿ ನಿಮ್ಗೆ ಅದರ ಅರ್ಥ ತಿಳಿದು ಮಾಡಿದಾಗ ಅದರ ಒಂದು ಪ್ರತಿಫಲಗಳು ಜಾಸ್ತಿ ಆಗತ್ವೆ. ತುಪ್ಪ ಶುಕ್ರನ ಒಂದು ಸಂಕೇತವಾದ್ರೆ ಬತ್ತಿ ಹಾಗೂ ಉರಿಯಲ್ಲಿನ ಕೆಂಪು ಭಾಗ ಏನಿದೆಯಲ್ಲ ಅದು ಲಕ್ಷ್ಮೀ ದೇವಿಯ ಸಂಕೇತ. ಉರಿಯಲ್ಲಿನ ಪ್ರಖರವಾದ ಬಿಳುಪು ಸರಸ್ವತಿಯ ಸಂಕೇತವಾದ್ರೆ ಉರಿಯ ಹೊರ ಆವರಣವಾಗಿ ಶಾಖವನ್ನು ಬೀರುವ ತುಸು ಮುಬ್ಬಾದ ಭಾಗ ದುರ್ಗೆಯನ್ನ ಸಂಕೇತಿಸಲಾಗತ್ತೆ. ಇಷ್ಟೇ ಅಲ್ಲ, ಯಾವುದೇ ದುಷ್ಟ ಶಕ್ತಿಗಳು ಸಮೀಪ ಸುಳಿಯದಂತೆ ಕಾಯ್ದುಕೊಂಡಿರುವಂತ ಮಾಂತ್ರಿಕ ಶಕ್ತಿ ಈ ನಿಂಬೆ ಹಣ್ಣಿಗೆ ಇದೆ. ಮತ್ತೆ ಯಾರು ಈ ದೀಪವನ್ನ ಹೊತ್ತಿಸ್ತಾರಲ್ಲ ಅವರು ಆ ದೀಪದ ಹತ್ರ ಕೂತ್ಕೊಂಡು ದೇವರಿಗೆ ದೀಪವನ್ನ ಬೆಳಗುವಾಗ ಅವರಿಗೆ ಗೊತ್ತಾಗ್ದಿದ್ದಂತೆ ಅವರ ಮನಸ್ಸಿನಲ್ಲಿ ಒಂದು ಶಾಂತತೆ, ಪ್ರಸನ್ನತೆ, ನೆಮ್ಮದಿಯ ಒಂದು ಫೀಲಿಂಗು ಬರಕ್ಕೆ ಸ್ಟಾರ್ಟ್ ಆಗತ್ತೆ. ಈ ವಿಶೇಷ ದೀಪ ನಮಗೆ ಇಚ್ಛೆಗಳನ್ನ ನೆರವೇರಿಸುತ್ತೆ ಅಂತಾನು ನಾವು ನಂಬ್ತೀವಿ ತುಂಬಾ. ಹಾಗಿದ್ರೆ ಈ ನಿಂಬೆ ಹಣ್ಣಿನ ದೀಪದಲ್ಲಿ ಬೇರೆ ಯಾವ ಯಾವ ಬತ್ತಿಗಳನ್ನ ಬಳಸ್ಕೊಂಡು ನಾವು ದೀಪವನ್ನ ಹಚ್ಬೋದು ಅಂತ ತಿಳ್ಕೊಳ್ಳೋಣ. ಇದರಲ್ಲಿ ಹತ್ತಿಯಿಂದ ಮಾಡಿರುವಂತ ಒಂದು ಬತ್ತಿ, ಬಾಳೆನಾರು, ತಾವರೆಯ ನಾಳದ ನಾರು, ಅರಿಸಿನ ಹಚ್ಚಿದ ಹಸಿ ದಾರದಿಂದ ಮಾಡಿರುವಂತ ಬತ್ತಿ, ಹೊಸ ಕೆಂಪು ಬಟ್ಟೆಯ ಚೂರಿನಲ್ಲಿ ಹೊಸದದ್ದು, ಮತ್ತೆ ಹೊಸ ಹಳದಿಯ ಬಟ್ಟೆ ಚೂರಿನಲ್ಲಿ ಹೊಸದಿರುವಂತ ಬತ್ತಿ, ಕೆಲವು ಸಸ್ಯ ವಿಶೇಷಗಳಿವೆ, ನವಿರಾದ ತೊಗಟೆಯನ್ನ ತೆಗೆದು ಕೂಡ ಹೊಸೆದು ಅದರಲ್ಲಿ ಬತ್ತಿಯನ್ನ ಮಾಡಿ ದೀಪವನ್ನ ಬೆಳಗಿಸ್ಬೋದು. ಅದಕ್ಕೆ ಒಂದೊಂದಕ್ಕೆ ಒಂದೊಂದು ಪ್ರತ್ಯೇಕವಾದಂತ ಫಲಗಳು ಕೂಡ ಇರುತ್ತೆ. ಈ ಒಂದು ನಿಂಬೆಹಣ್ಣು ದೀಪವನ್ನ ಮನೆಯಲ್ಲೇ ಯಾಕೆ ಹೊಚ್ಚಿಸ್ಬಾರ್ದು ಅಂತ ಹೇಳ್ತಾರೆ ಅಂತಂದ್ರೆ, ಹೊತ್ತಿಸ್ಬಾರ್ದು ಅಂತ ಹೇಳ್ತಾರೆ ಅಂತಂದ್ರೆ, ಆ ಸಮಯದಲ್ಲಿ ನಮಗೆ ಗೊತ್ತಾಗ್ದಿರೋ ಹಾಗೆ ದೀಪದ ಮುಂದೆ ಕೂತ್ಕೊಂಡಿರುವಾಗ ನಮ್ಮ ಒಳಗಡೆ ಇರುವಂತ ಒಂದು ನೆಗೆಟಿವಿಟಿ, ನಕಾರಾತ್ಮಕತೆ ಏನಿದೆ ಅದು ಹೊರಗಡೆ ಬರ್ಲಿಕ್ಕೆ ಸ್ಟಾರ್ಟ್ ಆಗತ್ತೆ. ಅದು ಅಲ್ಲೇ ಉಳ್ಕೊಂಡ್ಬಿಡುತ್ತೆ ಅನ್ನೋ ಒಂದು ನಂಬಿಕೆಯಿಂದ ನಾವು ದೇವಸ್ಥಾನಗಳಲ್ಲಿ ನಿಂಬೆ ಹಣ್ಣಿನ ಒಂದು ದೀಪವನ್ನ ಹಚ್ತೀವಿ. ಆ ಪ್ರಕಾರ ಏನಾಗತ್ತೆ ಅಂತಂದ್ರೆ, ಅದು ದೇವಿಯ ಒಂದು ಸನ್ನಿಧಿಯಲ್ಲಿ ನಾವು ಆತರ ಹಚ್ಚಿದಾಗ ನಮ್ಮಿಂದ ಬರುವಂತ ಒಂದು ನೆಗೆಟಿವಿಟಿ ಏನಿದೆ ಅದು ದೇವಿ ಸನ್ನಿಧಿಯಲ್ಲೇ ಉಳ್ಕೊಳ್ಳುತ್ತೆ. ಅಷ್ಟೇ ಅಲ್ಲ, ಅದು ರಾಹುಕಾಲದಲ್ಲಿ ನಾವು ಹೊತ್ತಿಸಿದಾಗ ಅವು ಅಲ್ಲೇ ನಾಶ ಹೊಂದುತ್ತೆ. ಮತ್ತೆ ನಮ್ಮ ಜೀವನದಲ್ಲಿ ಒಂದು ಸಕಾರಾತ್ಮಕತೆಯ ಒಂದು ಚಿಂತನೆಗಳು ಅಂತಂದ್ರೆ positive thinking, positive life aspect start ಆಗತ್ತೆ. ನಮ್ಮ ವಿಚಾರಗಳೆಲ್ಲ ತುಂಬಾನೇ ಪಾಸಿಟಿವ್ ಕಡೆ ಹೋಗಕ್ಕೆ ಸ್ಟಾರ್ಟ್ ಆಗತ್ತೆ. ಹಾಗಾಗಿ ಈ ಒಂದು ರಾಹು ಕಾಲದಲ್ಲೇ ಯಾಕೆ ದೀಪವನ್ನ ಹಚ್ಚಬೇಕು ದೇವಿಗೆ ಅನ್ನೋದಕ್ಕೆ ಒಂದು ದಂತಕತೆ ಕೂಡ ಇದೆ. ರಾಹು ಕಾಲದಲ್ಲಿ ದೇವಿ ಪೂಜೆಗೆ ಸಂಬಂಧಿಸಿದಂತೆ ಈ ದಂತಕತೆ ಏನಪ್ಪಾ ಅಂತಂದ್ರೆ, ಬಹುಕಾಲದ ಹಿಂದೆ ಇಬ್ರು ದಂಪತಿಗಳಿಗೆ ಸಂತಾನವಿರ್ಲಿಲ್ವಂತೆ. ಅವರು ದೇವಿ ಹತ್ರ ತುಂಬಾ ಆರ್ತರಾಗಿ ಪ್ರಾರ್ಥಿಸ್ಕೊಂಡ್ರಂತೆ, ಮೊರೆ ಇಟ್ರಂತೆ. ಆಗ ದೇವಿ ಅವ್ರ ಮೇಲೆ ಕರುಣೆಯುಂಟಾಗಿ ಒಂದು ಹೆಣ್ಣು ಸಂತಾನವೊಂದನ್ನ ಕರುಣಿಸ್ತಾಳಂತೆ. ಆ ಹೆಣ್ಣು ಶಿಶು ತುಂಬಾ ಮುದ್ದು ಮುದ್ದಾಗಿ ಬೆಳಿತಾಳಂತೆ. ಅವಳು ದೊಡ್ಡವಳಾಗಿ ಪುಷ್ಪವತಿ ಕೂಡ ಆಗ್ತಾಳಂತೆ. ಆ ಸಮಯದಲ್ಲಿ ಜ್ಯೋತಿಷ್ಯರು ಅವಳ ಜಾತಕವನ್ನ ಪರಿಶೀಲನೆ ಮಾಡಿ ಅವಳಿಗೆ ಹೇಳ್ತಾರಂತೆ, ಇವಳಿಗೆ ರಾಹುದೋಷ ಪ್ರಾಪ್ತವಾಗಿದೆ ಅಂತ. ಆ ವರ್ಷ ಅವಳ ಜನ್ಮದಿನ ಏನಿರುತ್ತಲ್ಲ, ಆ ಜನ್ಮದಿನದಿಂದ 9 ದಿನಗಳ ಒಳಗಾಗಿ ಅವಳು ಒಂದು ಹಾವು, ವಿಷಕಾರಿಯಾದಂಥ ಹಾವು ಕಚ್ಚಿ ಅವಳು ಮರಣ ಹೊಂದುತ್ತಾಳೆ ಅಂತ ಜಾತಕ ವಿಮರ್ಶೆ ಮಾಡಿದವರು ತಿಳಿಸ್ತಾರಂತೆ. ಈ ಮಾತನ್ನ ಕೇಳಿ ತಂದೆ ತಾಯಿಗಳು ತುಂಬಾ ಚಿಂತಾಕ್ರಾಂತರಾಗ್ಬಿಡ್ತಾರಂತೆ. ಮತ್ತೆ ದೇವಿಯಲ್ಲಿ ಶರಣಾಗಿ ಬೇಡ್ತಾರಂತೆ ಅವರು. ಆಗ ದೇವಿ ಸನ್ಯಾಸಿ ವೇಷದಲ್ಲಿ ಬಂದು, ಎಷ್ಟೇ ಆದ್ರೂ ಅಮ್ಮನವರು ತಾಯಿ ಅಲ್ವಾ, ಹಾಗಾಗಿ ಸನ್ಯಾಸಿ ವೇಷ ಧರಿಸಿ ಬರ್ತಾರಂತೆ. ಅವರ ಮನೆ ಮುಂದೆ ಬಂದು ಕಾವಲಾಗಿರ್ತಾರಂತೆ ಅವರು. ಆಗ ರಾಹು ಸಮಯ ಬಂತಲ್ಲ, 9 ದಿವಸದ ಒಳಗಾಗಿ ಅಂತ ಜ್ಯೋತಿಷ್ಯರು ಹೇಳಿದ್ರಲ್ಲ, ಅದೇ ತರಾನೇ ರಾಹು ಏನ್ ಮಾಡ್ತಾರಂತೆ, ಸರ್ಪ ರೂಪದಲ್ಲಿ ಆ ಕನ್ಯೆಯನ್ನ ಕಚ್ಚಬೇಕು ಅಂತ 2-3 ಸಲ ಪ್ರಯತ್ನ ಮಾಡ್ತಾರಂತೆ. ದೇವಿ ಒಂದು ಕೃಪಾ ರಕ್ಷಣೆಗೆ ಒಳಗಾಗಿದ್ದ ಆ ಮಗು ಏನು ಅಪಾಯ ಅವಳಿಗೆ ತಗಲಿಲ್ಲಂತೆ. ಕಡೆಗೆ ದೇವಿ ಏನ್ ಮಾಡಿದ್ರಂತೆ, ಆ ಬಾಲಕಿಯ ರೂಪವನ್ನ ಹೊಂದ್ಬಿಡ್ತಾಳಂತೆ. ಆಗ ರಾಹು ತಿಳಿಯದೆ ಆ ಮಗುನೇ ಆ ಪುಟ್ಟ ಪಾಪು ಅಂತ ತಿಳ್ಕೊಂಡು ಕಚ್ಬಿಡ್ತಾರಂತೆ. ಬಾಲ್ಕಿಗೆ ಯಾವುದೇ ತೊಂದರೆ ಆಗೋದಿಲ್ಲಂತೆ. ಅದನ್ನ ನೋಡಿ ರಾಹುಗೆ ತುಂಬಾ ಆಶ್ಚರ್ಯ ಆಗತ್ತಂತೆ. ಅವಾಗ ಅವ್ರಿಗೆ ಅರಿವಿಗೂ ಬರುತ್ತಂತೆ, ನಾನು ಕಚ್ಚಿರೋದು ಜಗನ್ಮಾತೆಯಾದಂತ ಪರಾಶಕ್ತಿಯನ್ನ ಅಂತ ಅರಿವಾಗಿ ಪಶ್ಚಾತ್ತಾಪದಿಂದ ದೇವಿಯನ್ನ ಪರಿಪರಿಯಾಗಿ ಪ್ರಾರ್ಥಿಸ್ತಾನಂತೆ ರಾಹು. ಆಗ ದೇವಿ ಅವನನ್ನು ಸಮಾಧಾನಗೊಳಿಸಿ ಇನ್ನು ಮುಂದೆ ರಾಹು ತನ್ನ ಭಕ್ತರಿಗೆ ಯಾವುದೇ ಸಂಕಷ್ಟಗಳನ್ನ ಒಡ್ಡಬಾರದಂತ ರಾಹು ಕಾಲದಲ್ಲಿ ವಿಶೇಷವಾಗಿ ತನ್ನ ಉಪಾಸನೆಯನ್ನ ಯಾರು ಮಾಡ್ತಾರೆ, ರಾಹು ದೋಷವು ನಿವಾರಣೆ ಆಗೋದಷ್ಟೇ ಅಲ್ಲ, ಅವರಿಗೆ ಬೇರೆ ಏನಾದರೂ ರಾಹುಗೆ ಸಂಬಂಧಪಟ್ಟಿರುವಂತ ಸಂಕಟಗಳು ಕೂಡ ದೂರವಾಗಿ ಅವರಿಗೆ ತಮ್ಮ ಸಂಪೂರ್ಣ ಕೃಪಾ ವಿಶೇಷ ಉಂಟಾಗಬೇಕೆಂದು ವರ ಕೊಡ್ತಾಳಂತೆ. ಅಂದಿನಿಂದ ರಾಹುಕಾಲದ ದೇವಿಯ ಉಪಾಸನೆಯು ಜನಪ್ರಿಯತೆಯನ್ನು ಪಡೆದಿದೆ. ನೀವು ಕೂಡ ರಾಹುಕಾಲದಲ್ಲಿ ನಿಂಬೆ ಹಣ್ಣಿನ ದೀಪವನ್ನು ತುಂಬಾ ಸ್ವಚ್ಛವಾಗಿ, ಅಂದ್ರೆ ನಾವು ನೋಡ್ತೀವಿ ತುಂಬಾ ದೊಡ್ಡ ದೊಡ್ಡ ದೇವಸ್ಥಾನಗಳಿವೆ, ಹೆಸರು ಬೇಡ, ಆ ದೇವಸ್ಥಾನಗಳಲ್ಲಿ ನಾವು ದೀಪಾನ ಹಚ್ಚುವಾಗ ಖಂಡಿತವಾಗ್ಲೂ ಸ್ವಚ್ಛತೆಯನ್ನ ಕಾಪಾಡಬೇಕು. ನೀವು ಮನೆಯಲ್ಲೇನೆ ಶುಚಿ ಮಾಡಿ ನಿಂಬೆ ಹಣ್ಣನ್ನ ಕೊಯ್ದು ತಗೊಂಡು ಹೋಗಿ ಅಲ್ಲಿ ಕ್ಲೀನ್ ಆಗಿ ದೀಪವನ್ನ ಬೆಳಗಿಸಿ ದೇವಿಯ ಒಂದು ದೇವಸ್ಥಾನದಲ್ಲಿ ನೀವು ಸ್ವಚ್ಛತೆಯನ್ನ ಕಾಪಾಡ್ಕೊಳ್ಬೇಕು. ಇಲ್ಲ ಅಂತಂದ್ರೆ ನಾವು ದೇವರಿಗೆ ಅದು ಮರ್ಯಾದೆ ಕೊಡೋ ರೀತಿನೇ ಅಲ್ಲ ಅಂತ ನಾನು ಅನ್ಕೊಂಡಿದ್ದೀನಿ. ಆಯ್ತಾ? ನಿಮ್ಗೆ ಇದು ಇಷ್ಟ ಆಗಿದ್ರೆ ಖಂಡಿತವಾಗ್ಲೂ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಆರೋಗ್ಯ ನೆಮ್ಮದಿ ನಿಮಗೆ ಪ್ರಾಮುಖ್ಯತೆಯಾಗಿರ್ಲಿ. ನಿಮ್ಮ ಆಶೀರ್ವಾದ ಹಾರೈಕೆಗಳು ಸದಾ ನಮ್ಮ ಮೇಲಿರ್ಲಿ ಅಂತ ಹೇಳ್ತಾ ನಮಸ್ತೆ.